ಅದಕ್ಕಾಗಿನೇ ಬೇರೆ ವಿಡಿಯೋ ಮಾಡಿ ನಿಮ್ಮ ನಕ್ಷತ್ರದ ಬಗ್ಗೆನೇ ತಿಳಿಸ್ತೀವಿ. ಇವತ್ತು ಉದ್ಯೋಗದ ಬಗ್ಗೆ ಮಾತಾಡೋಣ. ನೋಡಿ, ನೀವು ವ್ಯಾಪಾರದ ಉದ್ಯೋಗ, ಯಾವುದೇ ತರದ ವ್ಯಾಪಾರ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಇಂಥ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ವ್ಯಾಪಾರ ಮಾಡಬೇಕು, ಹೌದು, ನಾವು ಏನ್ ವ್ಯಾಪಾರ ಮಾಡಬೇಕು ಅನ್ನುವಂಥದ್ದು ಪ್ರಶ್ನೆ ಬರ್ತದೆ. ಅದ್ರ ಬಗ್ಗೆ ವಿಡಿಯೋದಲ್ಲಿ ವಿಸ್ತೃತವಾಗಿ ತಿಳಿಸ್ತಾ ಹೋಗೋಣ. ನೋಡಿ, ಈ ಪುಸ್ತಕ ವ್ಯಾಪಾರ ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಫಲ ಸಿಗ್ತಕ್ಕಂಥದ್ದು. ಧನ ಧಾನ್ಯ ವ್ಯಾಪಾರ ಅಥವಾ ಅದರ ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಇಂತಹ ಒಂದು ಅವಕಾಶಗಳು. ಮತ್ತೆ ಈ ಆಹಾರ ಉತ್ಪನ್ನಗಳು ಮಾರಾಟ ಮಾಡ್ತಕ್ಕಂಥದ್ದು, ಅದನ್ನ ಸಂಗ್ರಹಣೆ ಮಾಡತಕ್ಕಂತಹ ಒಂದು ಲಾಭಗಳು ಕಂಡು ಬರುತ್ತೆ. ಅಂಚೆ ತಂತಿ ಕೆಲಸಗಾರರಾಗಿ ನಿಮಗೆ ಅಂಚೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ನಿಮಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ನಿಮ್ಮ ನಕ್ಷತ್ರಕ್ಕೆ. ಇನ್ನು ವಿಶೇಷವಾಗಿ ಪ್ರವಾಸೋದ್ಯಮ ವಿಭಾಗ, ಪ್ರವಾಸಕ್ಕೆ ಸಂಬಂಧಿಸಿರುವಂತಹ, ಟೂರಿಸ್ಟ್ಗಳಿಗೆ ಸಂಬಂಧಿಸಿರುವಂತಹ, ಮತ್ತೆ ಅದಕ್ಕೆ ಟ್ರಾವೆಲ್ಸ್ಗೆ ಬೇಕಾಗಿರತಕ್ಕಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಭಾಗಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಈ ಅಣುಶಕ್ತಿ ಅಥವಾ ಆಕಾಶವಾಣಿ ಅಥವಾ ಜಾಹೀರಾತು ಅಥವಾ ಪ್ರಚಾರ ಕಲೆ, ಈ ಜಾಹೀರಾತು ಪ್ರಚಾರ ಕಲೆಯಲ್ಲಿ ಅಥವಾ ಈ ಚಿತ್ರೋದ್ಯಮ, ಟಿವಿ ಮಾಧ್ಯಮ ಅಥವಾ ಈ ಆಕಾಶವಾಣಿ, ಇಂಥ ಕ್ಷೇತ್ರಗಳಲ್ಲಿ ಬಹಳಷ್ಟು ಲಾಭಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಈ ಈ ಚಿತ್ರೋದ್ಯಮ ಅಂತ ಹೇಳಿದೆ ನಾನು ಆಗ್ಲೇ, ಯೂಟ್ಯೂಬ್ ಇರ್ಬೋದು, ಟಿವಿ ಮಾಧ್ಯಮ ಇರ್ಬೋದು, ಗ್ರಾಮೀಣ ಮಟ್ಟದ ಕಲೆ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಹೈಪನ್ನ ಸೃಷ್ಟಿ ಮಾಡುವಂಥದ್ದು, ನಿಮ್ಮದೇ ಆದಂತ ಒಂದು ಫ್ಯಾನ್ ಬೇಸ್ ಅನ್ನ ಹೊಂದಿರತಕ್ಕಂಥದ್ದು, ಅದು ವೃತ್ತಿಯಾಗಿ ಕನ್ವರ್ಟ್ ಆಗುವಂತ ಸಾಧ್ಯತೆಗಳು ಕೂಡ ನಿಮಗೆ ಕಲೆಯಿಂದ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಲೇಖನ ಕಾರ್ಯದಲ್ಲಿ ಕೂಡ ಲಾಭ ಇದೆ. ಸಂಶೋಧನೆ ಮಾಡ್ತಕ್ಕಂಥದ್ದು, ರಿಸರ್ಚ್ ಮೈಂಡ್ ಆಗಿರೋದ್ರಿಂದ ಏನಾದ್ರೂ ಒಂದು ಡಿಫ್ರೆಂಟ್ ಆದದ್ದನ್ನು ಮಾಡ್ತಾ ಇರ್ತೀರಿ. ನೀವೇ ಏನಾದ್ರೂ ಒಂದು ಮ್ಯಾನುಫ್ಯಾಕ್ಚರ್ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇರುವಂತದ್ದು. ವಿಜ್ಞಾನ ಕ್ಷೇತ್ರ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಉತ್ಖನನ ಕಾರ್ಯ ಕೂಡ ನಿಮಗೆ ಸೂಟ್ ಆಗುವಂಥದ್ದು. ಇನ್ನು ಔಷಧಿ ಮಾರಾಟಗಾರರಾಗಿ, ಡಾಕ್ಟರ್ಸ್ ಆಗಿ ಅಥವಾ ಈ ಮೆಡಿಕಲ್ಗೆ ಸಂಬಂಧಿಸಿಪಟ್ಟಿರ್ತಂತಹ ಯಾವುದೇ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರನ್ನ ಸಂಪಾದಿಸ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಮದ್ಯದ ಉದ್ಯಮ ಮಾಡ್ತಾ ಮಾರಾಟ ಮಾಡೋದು ಅಥವಾ ಅದಕ್ಕೆ ಸಂಬಂಧಿಸಿರುವಂತಹ ಉದ್ಯೋಗಗಳು ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಆ ಮದ್ಯದ ವ್ಯಾಪಾರ.